ಇದು ದೇವರನಿಂಬರಗಿಯ P K P S ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಬ್ಯಾಂಕ್ನಲ್ಲಿ ಅನ್ನ ಯೋಜನೆ ಅಡಿಯಲ್ಲಿ ಅಕ್ಕಿ ವಿತರಿಸುವ ಕೇಂದ್ರ. ಈ ಅಕ್ಕಿ ವಿತರಿಸುವ ಕೇಂದ್ರದಲ್ಲಿ ಗ್ರಾಹಕರಿಗೆ ಪ್ರತಿಯೊಬ್ಬರಿಗೂ ಕೂಡ ಮೂರು ಕೆ ಜಿ ಅಕ್ಕಿ ಕಡಿಮೆ ಕೊಡ್ತಾರೆಂದು ಸ್ಥಳೀಯರು ಕೆ ಆರ್ ಎಸ್ ಪಕ್ಷದ ಕಾರ್ಯಕರ್ತರಿಗೆ ದೂರು ಸಲ್ಲಿಸಿದ್ದರು. ಕೆ ಆರ್ ಎಸ್ ಪಕ್ಷದ ಕಾರ್ಯಕರ್ತರು ಬಂದು ಸ್ಥಳೀಯವಾಗಿ ವಿಶ್ಲೇಷಣೆ ಮಾಡಿದಾಗ ಕಂಡುಬಂದಿದ್ದು ಹೀಗೆ.
ಕೊಡೋ ರೂಲ್ಸ್ ಅದೇನ?
ಮಾತಾಡ್ರಿ.
ಆ ಮತ್ ನೀವು ಕಮ್ ಕೊಡ್ತಾ ಅಂತ ಹೇಳಿ.
ಅಲ್ಲೇ ನಾವು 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 ನಿಮ್ಮಂತವ್ರ ರೈತರು.
ಹಾ, ಮತ್ತೆ ಅಪ್ಪಿ ಯಾಕೋ ಯಾಕೆ ಕಮ್ ಕೊಟ್ಟಿವ?
ಹಾ, ಸ್ವಾಮಿ ಎಲ್ಲಿ ಕೊಟ್ಟಿದ್ರಿ?
ಯಾಕೆ ಕಮ್ ಕೊಟ್ಟಿ? ಹಾ, ಅದು ಏನಾಗ ನೋಡ್ದಲ್ಲ ಕಟ್ಟದಾಗ ಈಗ ಕೊಟ್ಟಿದ್ದಲ್ಲ ನನ್ ಮುಂದೆ ನೋಡ್ದಲ್ಲ.
ಎಲ್ಲಿ ಕೊಟ್ಟಿದ್ರಿ? ಎಲ್ಲಿ ಎಲ್ಲಿ
ಇಲ್ಲಿ ಚೀಲ ಇಲ್ಲಿ ಅದು ನೋಡಲ್ಲ ಚೀಲ ತೊಂಬ, ಆ ಚೀಲ ತೊಂಬರ್ರಿ.
ಇಲ್ಲ.
ಅದು ಈ ಕಡೆ ಎತ್ಕೊಂಡು ತೊಂಬರ್ ಚೀಲ ನೋಡ್ರಿ. ಈ ಕಡೆ ಅವ ಇವ್ರು ಯಾರಿಗೆ ಕಾಣಿಸ್ಬೇಡ ಈ ಕಡೆ ಕಾಟ ನಂಬರ್ ಪ್ಲೇಟ್ ಸಕಟ ಅವನ ಕಡೆನೇ ಮಾಡ್ಕೊಂಡು ಇಟ್ಕೊಂಡ, ಅವನ ಕಡೆ ಮಾಡ್ಕೊಂಡು ಇಟ್ಕೊಂಡಣ, ಅವನ ಕಡೆ ಮಾಡ್ಕೊಂಡಿಟ್ಟು ಈ ತರ ಇಲ್ಲಿ ಬನಾವಟಿ ಮಾಡದ್ ನೋಡ್ರಿ.
ಅದು ಸುಟ್ಟದತ್ತು ಹೇಳಿದೇವ್ರಿ ನಾವು. ಅದು ಸುಟ್ಟದತ್ತು ಹೇಳಿದೇವ್ರಿ.
ರೇಷನ್ ಅಂಗಡಿ ಇದು ದೇವ್ರ ನಿಂಬರ್ಗಿ ಒಳಗೆ. ಈಗ ನೋಡ್ರಿ, ಇವ್ರಿಗೆ ಮೂವತ್ತೆರಡು ಕಿಲೋ ಕೊಟ್ಟಿನ ಅಂತ ಹೇಳನ ಈ ಈ ಮನುಷ್ಯಾಗ. ಇದು ಕಾಟಾದಾಗಿ ಚೆಕ್ ಮಾಡ್ತೇವೆ, ಮಾಡಪ್ಪ ಹೇಳ್ರಿ.
ಸೊಸೈಟಿ
ಹಾ ನೋಡಿ ಬಂಧುಗಳೇ, ಮೂವತ್ತೆರಡು ಕಿಲೋ ಅಂತ ಹೇಳ್ತಾನ. ಇದು ಮೂವತ್ತೆರಡು ಕಿಲೋದು ಏನ್ ಇಪ್ಪತ್ತೊಂಬತ್ತದು. ಈ ತರ
ಅದಕ್ಕೂ ಅವ್ರು ಹೇಳ್ಯಾರಲ್ರಿ, ರೈತರು ಹೇಳ್ಯಾರಲ್ರಿ, ಅದಕ್ಕೆ ಏನ್ ಹೇಳ್ಬೇಕು?
ಏನ್ ಹೇಳ್ಯಾರ ತೊಗೊಂಡವ್ರ ಏನ್ ಹೇಳ್ತಾರ?
ಅವ್ರು ಹೇಳ್ಯಾರಲ್ರಿ.
ನೀ ಅವ್ರಿಗೆ ಗೊತ್ತಲ್ಲ, ನೀನ್ ನಿನ್ ಕಡೆ ಮಾಡಿ ಮಾಡಿ ಇಟ್ಕೊಂಡು ಅವ್ರಿಗೆ ಯಾಕೆ ಮೋಸ ಮಾಡ್ತೇವ ಏನ?
ಇಲ್ಲ, ಅವ್ರಿಗೆ ಹೇಳಿದಲ್ರಿ. ಯಾರಿಗೆ ಮೋಸ ಮಾಡಿದ್ರಿ?
ಹಾ, ಅವ್ರಿಗೆ ರೇಷನ್ ಮೂವತ್ತೆರಡು ಕಿಲೋ ಎಲ್ಲ ಅಲ್ಲಿ ತೋರಿಸ್ ನನಗ.
ತೆಗೀರಿ
ಹಾ, ಪಗಾರ್ ಕೊಡ್ತಿ, ಪಗಾರ್ ತೊಳಂಗಿಲ್ಲ.
ತೆಗೀರಿ.
ಏನ್ ಇದೇ ಕಲ್ತಿದ್ದಿ ಒಟ್ಟು ಮೋಸ ಮಾಡದೆ.
ಮೋಸ ಅಲ್ರಿ, ಹಾ, ನಾವು ಹೇಳಿದೇವ್ರಿ ಎಲ್ಲಾರು ಪ್ರತಿಯೊಬ್ಬ ರೈತರಿಗೆ.
ಹಾ ಹಾ ಹಾ, ಏನ್ ಸಾಟೇಜ್ ಬರ್ತದೆ? ಎದಕ್ ಕಮ್ಮಿ ಕೊಡೋದ್ರಿ? ಅವನಿಗೆ ತಿಳಿಯಂಗಿಲ್ಲ ಅಂತೇಳಿ, ಈ ಮನುಷ್ಯ ತಿಳಿಯಂಗಿಲ್ಲ ಅಂತೇಳಿ ಕಡಿಮೆ ಕೊಡ್ತೀರಿ.
ಹಂಗಲ್ರಿ, ನಾವ್ ಎಲ್ಲಾರಿಗೂ ಕೇಳ್ರ ರೈತರು ಏನ್ ಹೇಳಿದ್ರಿ ನಿಮ್ಗೆ?
ಎಲ್ಲರಿಗ್ ಎಲ್ಲರಿಗ್ ಕೊಡ್ತೀವಿ, ನನಗೆ ಗೊತ್ತದ.
ಇಲ್ಲ ಇಲ್ಲ ಇಲ್ಲ, ರೈತರು ಏನ್ ಹೇಳಿದ್ರಿ ನಿಮ್ಗೆ?
ನನಗ ಜನ ಬಂದ್ ಹೇಳ್ಯಾರ. ಏನ್ ಹೇಳಿದ್ರು ಆ ರೈತ?
ಏನ್
ಬರಪ್ಪ ರೈತ, ಏನ್ ಹೇಳಿದಪ್ಪ ರೈತ?
ಅವು ಇಳ್ಸಾಕ್ರ ಮಾರ್ಲಾಕ್ರಿ ಒಂದ್ ಸ್ವಲ್ಪ ಹರಿದು ಮಾಲ್ ಟ್ರಕ್ನಾಗ ಬಿದ್ದು.
ಹಾ, ಅದ ನಿನಗ್ ತೊಗೊಂಡ್ ಏನ್ ಮಾಡೋದದ?
ನಾವು ನಮ್ದು ಅಟ್ಟೆ ಕೊಡ್ತಾರ್ರಿ ಅದಕ್ಕೆ.
ಹಾ, ನಿನ್ ಕಮ್ ಕೊಡ್ತಾರಿಲ್ಲ, ನಿನಗ್ ಕೇಳತ್ತಾಕತ್ತಿಲ್ಲ, ನೀ ಕಪ್ ತೊಗೊಂಡ್ ಹೋಗ್ತಿ.
ಹ್ಞೂ ರೀ,
ನೀ ನಿನಗೇನಾರ ಇದಿರ್ಬೇಕಿಲ್ಲ, ಅದಕ್ ಬಂದ್ ಹೇಳತ್ತಿ ಇಟ್ಟು.
ನಮ್ದೇನ್ ಇರ್ತದ್ರಿ ಸರ್, ಎಲ್ಲ ಎಲ್ಲ ನಿಮ್ಮಂಗೆ ನಾವು ನಾವು
ಹಾ, ಇದ್ದ ಕಡೆ ಬಂದ್ ಹೇಳ್ತಾರೆ ನಿಮ್ಮಂತವ್ರು. ನಮ್ಮಂಗೆ ಹಂಗ ನಮ್ಮಂಗಿದ್ದ ನೀವು ಇವನಿಗೆ ಎರಡ್ ಕಿಲೋ ಅಕ್ಕಿ ಕಮ್ ಕೊಡತ್ತಿ, ಇವನಿಗೆ ನಾ ಮೂರ್ ದಿನ ಉಪವಾಸ ಬೀಳ್ತಾನ ಇವ. ಏನ್ ಮನಿದ್ ಕೊಡ್ತಾರ ಇವ್ರು?
ಮಾತಾಡ್ರಿ, ನೀವೇ ಮಾತಾಡ್ರಿ, ನಾವು
ಅವ್ರೇನ್ ಮಾತಾಡ್ತಾರ ಪಾಪ ಅವ. ಅದು ತಿಳಿಲಾರ ಮನುಷ್ಯಾಗಿ ಹುಚ್ಚ ಮಾಡ್ಲತ್ತೀರಿ ಇಲ್ಲಿ ರೇಷನ್ ಅಂಗಡಿಯಾಗ.
ಗೊತ್ತದ್ರಿ ಅವ್ರಿಗೆ.
ಯಾಕೆ ಗೊತ್ತಾಕದ್ರಿ ನೀವು? ನೀವು ಯಾಕೆ ಕಮ್ ಕೊಡತ್ತೀರಿ? ನಿಮ್ ಮುಂದೆ ಪ್ರೂಫ್ ಅದ ಹೇಳ್ರಿ. ಹಾ,
ಒಂದ್ ಸ್ವಲ್ಪ ಹಚ್ಚಿಲ್ಲ ಅದಕ್ಕ ನಾವೇ ನಾ ಇದು ಮಾಡ
ಇಲ್ಲ, ನಿಮ್ ಮುಂದೆ ಇಲ್ಲಿ ಪ್ರೂಫ್ ಅದಲ್ಲ, ಹಿಂಗ ಪ್ರೂಫ್ ಅದ ಇಲ್ಲಿ ಮನುಷ್ಯ ಅದಲ್ಲ.
ಅದು ಪನ್ನಾಸ್ ಕಿಲೋ ಇರಲ್ರಿ ಅಣ್ಣ, ಅಣ್ಣ ರೀ, ಅಣ್ಣ ರೀ, ಪನ್ನಾಸ್ ಕಿಲೋ ಇರಲ್ರಿ ಅದು ಕಾಟ.
ನಾವು ಅದಕ್ಕೆ ಗಪ್ಸಿ ಬಂದಿದ್ ನೋಡತ್ತೀನ. ಏ, ಅದು ಪನ್ನಾಸ್ ಕಿಲೋ ಕಿಲ್ಲಿ ಇಪ್ಪತ್ ಕಿಲೋ ಇದೀರಿ.
ಹಾ ಹಾ
ಅವ್ರಿಗೆ ಅದ್ ಕಮ್ ಬಂದದ್ದು ಸಾಲ್ಟೇಜ್ ಅವ್ರೆಲ್ಲ ತಕ್ಕೋತಾರ ಕಡೆ.
ಹಾ ಹಾ
ಅವ್ರಿಗೆಲ್ಲ ಈ ಸೂಟ ಒಂದ್ ಚಿಲ್ಲಿ ಇಟ್ಟಿಟ್ ರೊಕ್ಕ ಎಲ್ಲ ಬಂದಿರ್ತದ, ಅವ್ರೇನ್ ಮನಿದ್ ಕೊಡಂಗಿಲ್ಲ.
ಹಿಂಗ್ರಿ ನಮ್ಗೆ ಫೋನ್ ಇಲ್ರಿ ಸರ್.
ಹಾ ಹಾ ಹೇಳ್ರಿ.
ಕಡಿಮೆ ಬಂದತ್ ಹೇಳಿ ಅದು ಕಡಿಮೆ ಕೊಡ್ತಾರೆ.
ಕಡಿಮೆ ಬಂದ್ರು ನೀವು ಅದು ಶಾರ್ಟೇಜ್ ಅಲ್ಲಿ ತೋರಿಸ್ತೀರಿ.
ಹಾ, ಅದೇ ಅಲ್ಲಿ
ಅದು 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 ಇವ್ರಿಗೆ ಏನ್ ಸಂಬಂಧ ರೀ? ನೋಡ್ರಿ ಬಂಧುಗಳೇ, ಇಲ್ಲಿ ಚೀಲ ಒಳಗ ಕಡಿಮೆ ಬಂದವ ಇವ್ರು ಹೇಳ್ತಾರ. ಬಂದದ್ದು ಈ ಮ- ವ್ಯಕ್ತಿಗೆ ಏನ್ ಸಂಬಂಧ? ರೇಷನ್ ಕಾರ್ಡ್ ಇದ್ದವನಿಗೆ ಏನ್ ಸಂಬಂಧ?
ಇಲ್ಲ, ಅವ್ರಿಗೆ ಸಂಬಂಧ ಇಲ್ರಿ ಅದು.
ಹಾ, ಮತ್ತ ಮತ್ ನೀ ಇಡ್ತಾನೆ ಹೇಳ್ದಲ್ಲ, ಕಡಿಮೆ ಬರ್ತಾ, ಕಮ್ ಕಮ್ ಕೊಡ್ತಾರ, ಕಮ್ ಕೊಡ್ತಾರ ಅಂತೇಳಿ.
ಅವ್ರಿಗೆ ಹೇಳ್ತೀವಲ್ರಿ, ಅವ್ರಿಗೆ ಕೇಳ್ರಿ. ಇಲ್ಲ ಇಲ್ಲ, ಅದೇ ಅದೇ ನಾವ್ ಹೇಳ್ದೆ ಅವ್ರು ಹೇಳ್ಬೇಕ್ರಿ.
ಕಡಿಮೆ ಕೊಡ್ತಾರಲ್ಲ, ಕೊಡಬೇಡ್ದಂಗ.
ಇಲ್ಲ, ಕೊಡ್ಬಾರ್ದಂತ ಗೊತ್ತೇ ಅಣ್ಣ, ಅದೇ ಅನ್ನೋದು.
ರೂಲ್ಸ್ ಕೊಡ್ಬೇಡ್ರಿ ಖರೆ ರೀ.
ಹಾ, ಮತ್ತ ಮತ್ ರೂಲ್ಸ್ ರೂಲ್ಸ್ ನಿನಗ್ ಕೊಡಬೇಡ್ದ ನಿನಗ್ ಗೊತ್ತದ.
ಅದು ಹಂಗಾದ್ರೆ
ಮತ್ ನೀ ಹೆಂಗ ಮತ್ ನನ್ ಸಪೋರ್ಟ್ ಆಗಿ ಮಾತಾಡ್ತಿ?
ಇಲ್ಲಿ ಕೇಳ್ರಿ, ಎಲ್ಲರಿಗೂ ಗೊತ್ತೇ ಅದ ಅವ್ರಿಗೆ. ಯಾ ನಾವ್ ಕಡಿಮೆ ಕೊಟ್ಟು ಒಂದ್ ಕಿಲೋ.
ಇಲ್ಲಿ ನಮ್ ನಿಂಬರ್ಗಿ ಊರ್ ಜನರಿಗೆ ಎಲ್ಲಾ ಖೂನ್ ಅದ್ರಿ ಸರ್.
ಹಾ.
ಯಾ- ಹಾ, ಇದು ನೋಡ್ರಿ, ಲಿಂಬರ್ಗಿ ಊರಾಗ ಎಲ್ಲರಿಗೂ ಗೊತ್ತಾಗ್ತಿಲ್ಲ ರೇಷನ್ ಕಡಿಮೆ ಕೊಡೋದು. ಲಿಂಬರ್ಗಿ ಊರಾಗ ಗೊತ್ತಿದ್ರು ಅವ್ರು ಹಂಗೆ ಹೋಯ್ತಾರ. ಅಂದ್ರೆ ಅವ್ರಿಗೆ ಗೊತ್ತಿಲ್ಲ ಬಟ್ಟೆಕ ಅವ್ರಿಗೆ ಏನೋ ತಿಳಿಯಾರ ಮಂದಿಗೆ. ಈ ಬಣವಟ್ಟಿ ನೋಡ್ರಿ ಇಲ್ಲಿ, ಇದು ಸೊಸೈಟಿ ಒಳಗ ನೋಡ್ರಿ ಇಲ್ಲಿ.
ಕೇಳ್ರಿ ಇವ್ರಿಗೆ, ಕೆಲವು ಕಡೆ ಕೊಡ್ತೈತಿ ಹೇಳೋದಿಲ್ಲ ಇವ್ರಿಗೆ.
ಆ ಕಿಲೋ ಕಡಿಮೆ ಕೊಡ್ತಾರ, ಅವ್ರಿಗೆ ಹೇಳಿ ಹೇಳಿ ಕೊಡ್ಲತ್ತಾರತ್ತ ನೋಡ್ರಿ. ಇದು ಲಿಂಬರ್ಗಿ ಒಳಗ ಆ, ಗೊತ್ತಿಲ್ಲ ಜನರಿಗೆ ಹೆಂಗ್ ಹುಚ್ಚ ಮಾಡತ್ತಾರ ಇಲ್ಲಿ. ಹೇಳಿ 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 ರೊಕ್ಕ ರೊಕ್ಕ- ರೊಕ್ಕನು ರೊಕ್ಕನು ತೋತಿರ್ಬೇಕಲ್ಲ, ರೊಕ್ಕ ಇಡ್ಕೋತಾರಿ.
ಹಾ, ಅದು ಕೇಳೋಣ.
ರೊಕ್ಕ ರೊಕ್ಕ ಬಿ ರೊಕ್ಕನು ಬೇಡ್ತಿರ್ಬೇಕಂದ್ರ ರೊಕ್ಕ ಬೇಡಲ್ಲ, ಬರೀ ಕಡಿಮೆ ಕೊಡ್ತಾನ.
ಕಾಟ ಮೇಲೆ ಕೊಡ್ಲತ್ತಾರಲ್ಲ ಕಾಟಗಳು.
ಕಾಟ ನೋಡ್ದೇವ್ ಜನಾಗ, ಅವ್ರ ಬೈಲಿ ಹೇಳತ್ತಾರ, ನೀವ್ ಹೆಂಗ್ ಕೊಡಂಗ್ ಕೊಡಂಗಿಲ್ಲ ಅಂದ್ರಿ.
ನಾವು ಒಯ್ದಿದ್ದೇವ್ರಿ. ನಾವು ಹೇಳಿದೇವ್ರಿ, ಶಾರ್ಟೇಜ್ ಬರ್ತದ ಮಾಲ್.
ಒಂದ್ ಕಿಲೋ.
ಇಲ್ಲಿ ಕೆಳಗೆ ಗಿಳಗೆ ಬರುತ್ತೆ, ಎಲ್ಲರಿಗೂ ನಾವು ಸಂಬಳಸ್ಕಲ್ಲ, ನಾವು ಎಲ್ಲರಿಗೂ ರೈತರಿಗೆ ಹೇಳಿ ಕೊಡ್ತೇವೆ.
ಆ ಮಾ- ಮಾರಿ ತೆಗಿ, ಮಾರಿ ತೆಗಿ ನೋಡು, ನೋಡು, ಗೊತ್ತಲ್ಲ ಯಾರಿದ್ ಗೊತ್ತಾಗ್ಬೇಕಲ್ಲ.
ಹಾ, ಎದಕ್ಕೆ?
ಆ ನೋಡು, ಈಗ ನೋಡ್ರಿ ಹೆಂಗ್ ಹೇಳ್ತಾನ, ಏ ನಾವ್ ಎಲ್ಲಾರು ಹೇಳಿ ಹೇಳಿ ಕೊಡ್ತೇವು, ಶಾರ್ಟೇಜ್ ಅದ, ತಳ ಬೀಳ್ತದ, ಏನ್ ತೆಪ್ಪಲ್ ನೆವ ಇದು.
ಹೇಳ್ತಲ್ರಿ ಹೆಂಗಿಲ್ಲ ಆಯ್ತು, ನೀವು ನೀವು ಇಲ್ಲಿ ಕೂತ್ ಹಾಕಿ ನೋಡೋಣ, ಏನು ಬಿಡ.
ಓ, ನಿಮ್ಗೆ ಗೊತ್ತಿಲ್ರಿ? ಓ, ನಂಬ್ರಿ ನೀವು.
ಹಾ, ನಿನಗ್ ಗೊತ್ತದಲ್ಲ ಅದು ಎರಡು ಎರಡು ದಿವ್ಸ ನೀನ್ ಕಡಿಮೆ ಕುಡ್ಕೋತೆ ಬಂದಾನ. ಹಾ, ನೋಡ್ರಿ, ನಿನಗೆ ಎರಡು ದಿನ ಇಟ್ಟು ಇದು ಇಟ್ಟು ಎಷ್ಟು ಎರಡು ದಿವಸ ಎರಡು ದಿವಸ ಇಟ್ಟು ಒಯ್ದೈತಿ ರೇಷನ್. ಅವ ಹಿಡ್ದೆ ಕಡಿಮೆ ಕೊಡ್ಲತ್ತಾನಲ್ಲ ನೋಡಿ. ಇಟ್ಟು ದಿವಸ ಹಿಡಿದು ನೀ ಕಡಿಮೆ ಕುಡ್ಕೋತ ನೀ ಮೋಸ ಮಾಡ್ಕೋತೆ ಬಂದ ನೋಡಿ ರೇಷನ್ ಅಂಗಡಿ ಅಲ್ಲಿ. ಇದು ಎಲ್ಲಿ ಅಂದ್ರೆ ದೇವ್ರ ಲಿಂಬುರಿಗೆ, ಊರಿನ ಹೆಸರೇ ದೇವ್ರ ಲಿಂಬುರಿಗೆ. ಇಲ್ಲೇ ಮಂದಿಗೆ ಅನ್ಯಾಯ ಮಾಡ್ತಾರೆ, ಮೋಸ ಮಾಡ್ತಾರೆ. ಆ.